2000 3000 ರೂಪಾಯಿ ಮೀನು ಇಲ್ಲಿ ಬರೀ 55 ರೂಪಾಯಿ 60 ರೂಪಾಯಿ.
ಗುಡ್ಡೆ ಗುಡ್ಡೆ ತರಕಾರಿ
ಗುಡ್ಡೆ ತರಕಾರಿ ಇನ್ನೂ ಬದುಕಿದಾವೆ.
ಕೈಗೆ ಇಟ್ಬಿಟ್ಟು ಆಮೇಲೆ
ಇಲ್ಲಿ ಸೆಕೆಂಡ್ ಹ್ಯಾಂಡ್ ಪ್ರಾಡಕ್ಟ್ಸು 1 ರೂಪಾಯಿ 2 ರೂಪಾಯಿ 3 ರೂಪಾಯಿ 4 ರೂಪಾಯಿಂದ ಸಿಗುತ್ತಂತೆ. ಅಲ್ಲೇ ಗ್ಯಾಸಲಿನ್ ಹಾಕೊಂಡು ಹಂಗೆ ಓಡಿಸ್ಕೊಂಡು ಹೋಗ್ತಾ ಇರೋದು.
ಓ ಹಂಗೆ
ಡಿಸ್ಕೋ ಲೈಟು
ಹುಳ ಹುಳ ಕಿರಣ, ಇದು ಹುಳ.
ಹೆಂಗೈತೆ ಗೊತ್ತಾ? ಇದನ್ನ ತಿಂದರೆ 10 kg ದಪ್ಪ ಹಾಕ್ತೀವಿ. If it's hot then it's 10.
ಒಂದು ದೇಶದ ಕಲ್ಚರ್ ತಿಳ್ಕೊಬೇಕು ಅಂತ ಹೇಳಿದ್ರೆ ಹೌದು ಊಟ ಮಾಡ್ಬೇಕಂತೆ. ನಾವೀಗ ಫಿಲಿಪೀನ್ಸ್ನ ಮನಿಲಾದಲ್ಲಿ ಉಗ್ಬೋ ಎಂಬ ಮಾರ್ಕೆಟ್ ಅಲ್ಲಿ ಇದೀವಿ. ಇಲ್ಲಿ ಸ್ಟ್ರೀಟ್ ಫುಡ್ ಎಷ್ಟು ಫೇಮಸ್ ಗೊತ್ತಾ? ನಾನೇನ್ ಹೇಳೋದು, ಬನ್ನಿ ನೋಡ್ಕೊಂಡು ತಿನ್ಕೊಂಡು ಹೋಗೋಣ. ಉಗ್ಬೋ ಸ್ಟ್ರೀಟ್ ಮಾರ್ಕೆಟ್ಗೆ ಸ್ವಾಗತ ಸುಸ್ವಾಗತ.
ಕ್ರಾಬ್ಸು ಮಸಾಲೆ ಹಾಕೊಂಡು ಫ್ರೈ ಮಾಡ್ತಾವನೆ ಶಿಷ್ಯ. ನಾವು ಇದನ್ನ ತಿನ್ನಲ್ಲ, ಇವೆಲ್ಲ ತೋರಿಸಿದ್ದೀವಿ ನಿಮಗೆ. ನಾವು ನಿಮ್ಗೆ ಲೋಕಲ್ ಫಿಲಿಪೀನ್ಸ್ ಫುಡ್ ತೋರ್ಸೋಣ, ಮತ್ತೆ ತೋರಿಸ್ತೀವಿ ಬನ್ನಿ.
ಇದೆಲ್ಲ ಇಂಟರ್ನ್ಯಾಷನಲ್.
ಹಾಂ, ಇವೆಲ್ಲ international.
O ಚೆನ್ನಾಗಿದೆಯಲ್ಲ, Chinese.
What is this? This is sweet. Oh, Chinese.
Chinese. Okay,
ಅದೇ ಇದೇ ಜೂನ್ 17ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ. ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ.
ಚೆನ್ನಾಗಿದೆಪ್ಪ.
Empanadas is local. So where do eat empanadas? In Spanish, right? In Spain.
Importance local ಅಂತ ಹೇಳಿದ್ರಲ್ವಾ ಅವರು. ಯಾಕಂದ್ರೆ ಸ್ಪ್ಯಾನಿಷ್ ಅವ್ರು ಬಂದು 300 ವರ್ಷ ಇಲ್ಲಿ ಆಳ್ವಿಕೆ ಮಾಡಿದ್ರು. ಸ್ಪ್ಯಾನಿಷ್ ಕಾಲನೈಸ್ ಮಾಡೋ ಜಾಗನೇ ಫಿಲಿಪೀನ್ಸು. ಅದಕ್ಕೆ Spanish ಚೆನ್ನಾಗಿ ಮಾತಾಡ್ತಾರೆ.
Okay.
ಆಮೇಲೆ ಇಂಗ್ಲೀಷ್ ಅವರು ಅಮೆರಿಕದ ಬಂದು ಇಲ್ಲಿ 40 ವರ್ಷ ಇರ್ತಾರೆ, ಅವರಿಂದ ಇಂಗ್ಲೀಷ್ ಕೂಡ ಚೆನ್ನಾಗಿ ಮಾತಾಡ್ತಾರೆ.
ಓ, ಏನು ಗುರು ಇದು? This is different kind of meat.
Shawarma shawarma which meat they are using?
Shawarma ಎಲ್ಲ ಎಲ್ಲ all mix, mix meat.
All mix.
<laughs> ಇದೇನಿದು ಸ್ವೀಟು?
ಕೊರಿಯನ್ ಹುಳ ಹುಳ ಕಿರಣ, ಇದು ಹುಳ. What is this?
ಹಾಂ, intestine of the chicken,
This is pork cracklings, part of the intestine of
pork.
ಏನು ಬಿಸಾಕಲ್ಲ ಗುರು ಇವರು.
flower.
ಹಾಂ, ಏನು ಬಿಸಾಕಲ್ಲ, ಎಲ್ಲ ತಿಂತಾರೆ ಇವರು. ಇಂಥದ್ದು ಬಿಸಾಕೋದು ಅಂತಿಲ್ಲ. ಇದು ತಿಂದಿವಲ್ಲ ಕೊರಿಯನ್, ಇದು ಟಿಪಿಕಲ್ ಕೊರಿಯಾ.
ಇದು ಕೊರಿಯಾದು. ಕಿರಣ ಬರೀ ತೋರ್ಸ್ಕೊಂಡ್ ಕರ್ಕೊಂಡು ಹೋಗ್ತೇವೆ, ತಿನ್ಲಕ್ ಕೊಡ್ಸೋ ಏನಾದ್ರು.
1 2 3 4. You guys will also eat, right?
Yes.
Okay. 5, 1 2 3 4 5 6.
ಏನ್ ತಗೋತಾ ಚಿನ್ನು?
ಏನೋ ಕ್ಯೂ ಲೆಗ್ ಅಂತೆ ಗುರು ಇದು. 6 6.
Popular street foods here, quail egg.
ಇದನ್ ತಗೋ, ಚಿಲ್ಲಿ ಹಾಕ್ಸ್ಕೋ.
Clear. Can you put this one? Okay. Oh yeah, no problem. Sweet chilli ಅಂತೆ, ನೋಡೋಣ, ತಿನ್ನೋಣ.
ಮೊಟ್ಟೆನಾ?
It's super nice.
Rate it from 1 to 10.
Rate ಮಾಡು.
I rate 8.
8. Ah, okay. Almost perfect.
If it's hot, then it's 10.
You want newly fried?
<laughs> Yeah, you can also try. Take it, take it.
ಗಾಡಿ ಓಡ್ತಾವೆ ಇಲ್ಲಿ ಆಕ್ಚುಲಿ.
ಸಾಕು.
ಅದಕ್ಕೆ ಲೋಕಲ್ ಜೊತೆ ಬರಬೇಕು, ಅವ್ರು ಸಜೆಸ್ಟ್ ಮಾಡ್ತಾರೆ. ನಾವೇನ್ ಮಾಡ್ತೀವಿ, ಎಲ್ಲ ತಿನ್ಕೊಂಡು ಹೋಗ್ಬಿಡ್ತೀವಿ, ಏನು ಗೊತ್ತಾಗಲ್ಲ. ಸೊ ಲೋಕಲ್ ನೋಡಿ ಸಜೆಸ್ಟ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು ಆಕ್ಚುಲಿ. ಬರೀ 5 ಪೈಸಲ್ಲಿ ಎಷ್ಟು ಚಿನ್ನ ಒಂದು?
3 ರೂಪಾಯಿ.
3 ರೂಪಾಯಿ. ಹಾ, 3 ರೂಪಾಯಿ.
3 ರೂಪಾಯಿ.
ಆದ್ರೆ ನನ್ಗೆ ಏನ್ ಇಷ್ಟ ಆಯ್ತು ಗೊತ್ತಾ, ಇಲ್ಲಿ ಫ್ರೂಟ್ಸು ಡಿಫ್ರೆಂಟ್ ಥರದ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಡ್ತಾರೆ. ಕುಡಿತೀಯ ಕಿರಣ ಫ್ರೂಟ್ಸು?
ಬೇಡ, ಮ್ಯಾಂಗೋ ಇಲ್ಲ ಅಲ್ವಾ? Is this mango?
Mango, that is mango only. Mango ತಗೋ.
No, give mango, mango.
Mango. One mango, one
No, just one mango.
Only one, only one.
What you guys want?
What you want? You also want mango?
Okay, 2 mango.
Okay. ನಾನು ಆ್ಯಕ್ಚುಲಿ ಬೆಳಗ್ಗೆ ಕುಡ್ದೇ ಇದ್ದೀನಿ, ನಾನು ತುಂಬ ಚೆನ್ನಾಗಿತ್ತು.
ಹೌದಾ? ಕುಡಿದ್ಬಿಟ್ಟು ಬಾತ್ರೂಮ್ ಓಡೋದಲ್ಲ.
ಕುಡಿಯೋದು ಮಾತ್ರ ಹೇಳ್ತೀವಿ, ಬಾತ್ರೂಮ್ಗೆಲ್ಲ ಹೋಗೋದು ಹೇಳಲ್ಲ ನಾವು.
ಏನ್ ಚಿನ್ನೋ ಅದು, ಏನೇನೋ ಹಿಂಗೈತೆ ಹಾವಿನ ಥರ.
ಏ ಇದು ಫಿಶ್ ಕೇಕು, ಕೊರಿಯನ್ ಫೇಮಸ್ ಇದು ಆ್ಯಕ್ಚುಲಿ.
ಹೌದಾ?
ಕಾರ್ನ್ ಡಾಗ್ ತಿಂತೀಯ, ಚೆನ್ನಾಗಿರುತ್ತೆ. Thank you. One more.
ಬೇಡ ಚಿನ್ನ ನನಗೆ.
ನಾವು ಫಿಲಿಪೀನ್ಸಲ್ಲಿ ಬರೀ ಫಿಲಿಪೀನ್ಸ್ ಮಾತ್ರ ತಿಂತಾ ಇಲ್ಲ, ಫಿಲಿಪಿನೋ ಫುಡ್ ತಿಂತಿಲ್ಲ.
ಇದ್ಯಾವುದು ಕೊರಿಯನ್ ಫುಡ್ಡು.
ಕೊರಿಯಾಗಿಂತ ಚೆನ್ನಾಗಿದೆ ಚಿನ್ನು ಆ್ಯಕ್ಚುಲಿ.
ಇಲ್ಲಿ ಫಿಲಿಪೀನ್ಸಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಸಖತ್ತು ಕರಿಯೋಕೆ. ಅಲ್ಲಿ ಇವಾಗ ಸದ್ಯಕ್ಕೆ ಸೌತ್ ಕೊರಿಯಾ ತುಂಬ ಇನ್ಫ್ಲುಯೆನ್ಸ್ ಆಗ್ಬಿಟ್ಟಿದೆ. ಆಮೇಲೆ ನಿಮ್ಗೆ ಇನ್ನೊಂದು ಗೊತ್ತಾ, ಯೋ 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 ಹನಿ ಸಿಂಗ್ ಯೋ ಯೋ ಅಂತ ಪದ ಇದೆ ಗೊತ್ತಾ? ಅದು ಫಸ್ಟು ಉಟ್ಕೊಂಡಿದ್ದೆ ಫಿಲಿಪೀನ್ಸಲ್ಲಿ.
ಬೆಳಗ್ಗೆಯಿಂದ ನಿಜವಾಗ್ಲೂ ಏನು ತಿಂದಿಲ್ಲ, ಸಂಜೆ 5 ಗಂಟೆ ತನಕ ನಾವೇನು ತಿಂದಿರ್ಲಿಲ್ಲ, ಇವಾಗ ತಿಂತಾರೋದಷ್ಟೇ.
50 ರೂಪಾಯಿ ಇದು, ಇದು 50 ರೂಪಾಯಿ ಅಷ್ಟೇ. ಒಂದು ಪೀಸು ಬಾಯಿಗೆ ಹಂಗೆ ಚಿನ್ನ, ಒಂದೊಂದು ಚಿಕ್ಕ ಪೀಸು.
It's really good. Yeah
ಏನು ಗೊತ್ತಾ, ಎಣ್ಣೆಲಿ ಹಾಕೊಂಡು ಹಿಂಗೆ ಕರಿಯೋದು. ಅಲ್ಲೇ ಎಣ್ಣೆ ಇದೆ, ಅಲ್ಲೇ ಎಣ್ಣೆ ಹಾಕ್ಬಿಟ್ಟು ಹಂಗೆ ಕರಿಯೋದು. ಕರೆದ್ಬಿಟ್ಟು ಬಿಸಿ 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 ಕೊಡೋದು. ಅಣ್ಣ ತಿನ್ಕೊಂಬಿಟ್ಟಿಯ ಒಂದು. ಆಮೇಲೆ ಇದೇನು ಗೊತ್ತಾ, ಬೀಫ್ ಅಂತೆ, ಬೀಫ್ದು ಲಂಗ್ಸು ಮತ್ತೇನೋ ಗುರು, ಬಟ್ ಹಸುದಿದು, ಹಸುವಿಂದ ಮಾಡಿರೋದು. ಅರೆ ನಾನು ತಿನ್ನಲ್ಲ, ನಿಮಗೆ ಗೊತ್ತಿರಂಗೆ. ನಿಮ್ಮ ಮಗು ನೋಡಿ ಹೆಂಗೆ ತಿಂತೈತೆ. ಸರಿ ತಿನ್ನೋ ತಿನ್ನೋ, ಬರ ಇಲ್ಲಿ, ಏಯ್ ಬರ ಇಲ್ಲಿ, ಎತ್ಕೊಂಡ್ಬಿಡು, ತಿನ್ನೋ ಶಿಷ್ಯ ತಿನ್ನೋ.
yeah
Magkano yung isa nito?
ಓಡು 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 ಓಡು.
5 pesos, 3 ರೂಪಾಯಿ ಒಂದೊಂದು, 3 ರೂಪಾಯಿ.
3 ರೂಪಾಯಿ ಬೇಡ ಗುರು. ಏನಿದು ಮೊಟ್ಟೆ ಗಿಟ್ಟೆ ಹಾಕ್ಬಿಟ್ಟು ಏನೇನೋ ಮಾಡ್ತಾವ್ರೆ.
ಚೆನ್ನಾಗಿದೆ ಏನೋ ಇದು.
One from Ilocos, from the northern part of the Philippines.
ಹಾಂ, ಓಕೆ.
ಹಾಂ ಓಕೆ, ತಿಂತೀಯ ಚಿನ್ನು?
ಹಾಂ, ಬಟ್ ಚಿಕನ್ ಎಲ್ಲ ಇದು
Okay, this is that's not chicken, right?
Oh, no. Usually pork.
ಹಾಂ, ಯೂಶ್ವಲಿ ಪೋರ್ಕ್. ಓಕೆ, ಎಂಪಡಾನ ಎಂಪಡಾನ ಚಿನ್ನು, ಅದೇ ಚಿಕನ್ ಇಲ್ಲ.
ತಿನ್ನಕ ತುಂಬ ಹೆವಿ ಆಗಿಬಿಡುತ್ತೆ.
ಹಾಂ, ಪೋರ್ಕ್ ಇದು ಅಡ್ಡಿಲ್ಲ.
ಹಾಂ, ಬಾ, ಪರವಾಗಿಲ್ಲ ಹಂಗಾರೆ.
ಏನು ಚಿನ್ನು ಅದು?
ಇದು ಹೆಂಗೆ ಗೊತ್ತಾ ಕಿರಣ ತಿನ್ನೋದು?
ಹಾಂ
ಮ್ಯಾಂಗೋ ಸ್ಟಿಕ್ಕಿ ರೈಸು ಸ್ವೀಟ್ ಇರುತ್ತೆ ಇದು ಆ್ಯಕ್ಚುಲಿ.
ಓಕೆ,
ಹಾಕ್ಕೊಂಡು ಕೊಕೊನಟ್ ಮಿಲ್ಕ್ನ ಸುರ್ಕೊಳೋದು ಹಿಂಗೆ
ಹಾಂ ಹಾಕ್ಕೊಂಡು ಬ್ಯಾಟಿಂಗ್ ಆಡೋದಾ?
ಹಾಕ್ಕೊಂಡು ಬ್ಯಾಟಿಂಗ್ ಆಡೋದು.
Enjoy.
So first time actually ನಾನು ಮ್ಯಾಂಗೋ ಸ್ಟಿಕ್ ರೈಸ್ ತಿಂತಾ ಇರೋದು. ಓಕೆ, ಸ್ವೀಟ್ ಡೆಸರ್ಟ್ ಇದೆ ಆ್ಯಕ್ಚುಲಿ.
ಹೌದಾ
ಯಾ, ಫಿಲಿಪೀನ್ಸ್ ಅವರು ತುಂಬಾ ಫ್ರೆಂಡ್ಲಿ ಇರ್ತಾರೆ. ಇವರು ಮೇನ್ ಉದ್ಯೋಗ ಏನು ಗೊತ್ತಾ? ಫಿಲಿಪೀನ್ಸ್ ಹೆಣ್ಮಕ್ಳು ನರ್ಸಿಂಗ್ ಮಾಡ್ತಾರೆ. ನರ್ಸಿಂಗ್ ಮಾಡಿಬಿಟ್ಟು USA, Saudi Arabia ಅಥವಾ ಅರಾಬಿಕ್ ಕಂಟ್ರೀಸಲ್ಲಿ ನರ್ಸಿಂಗ್ ಸರ್ವಿಸ್ಗೆ ಹೋಗ್ತಾರೆ. ಇವಾಗ USA ಎಷ್ಟು ಕಾಂಪಿಟೇಷನ್ ಆಗಿದೆ ಅಂತ ಹೇಳಿದ್ರೆ, USA ಅವರು ಫಿಲಿಪೀನ್ಸ್ನ ಮದುವೆ ಆಗಿಬಿಟ್ಟು ಫಿಲಿಪೀನ್ಸ್ಗೆ ನ್ಯಾಷನಾಲಿಟಿ ಹುಡ್ಕೊಂಡು ಇಲ್ಲಿಗೆ ಬರ್ತಾ ಇದಾರಪ್ಪ ಇಲ್ಲಿ. ಮತ್ತು ಹೌಸ್ ಮೇಟ್ಸ್ ದುಬೈನಲ್ಲಿ ನೋಡಿರ್ತಾರಲ್ಲ, ಇವರು ಮಕ್ಕಳು ಮಾಡ್ಕೊಂಡು ಹೋಗ್ಬಿಟ್ರೆ ಹೌಸ್ ಮೇಟ್ಸ್ಗಳು, ಮನೆ ಹೆಲ್ಪರ್ಸು 10 ವರ್ಷ 20 ವರ್ಷ ಬರೋದೇ ಇಲ್ಲ. ಫಿಲಿಪೀನ್ಸ್ ಅದಕ್ಕೆ ಫೇಮಸ್ ಆಗಿದ್ರೆ ಪ್ರಪಂಚಕ್ಕೆ ಗೊತ್ತು ಫಿಲಿಪೀನ್ಸ್ ಬಗ್ಗೆ. ನಮ್ಮ ಇವರು ರೆಫರ್ ಮಾಡಿದ್ದು ತುಂಬ ಚೆನ್ನಾಗಿದೆ ಚೀಸ್ ಕೇಕ್ ಅಂತ ಹೇಳ್ಬಿಟ್ಟು, ಚಾಕ್ಲೇಟ್ ಚೀಸ್ ಕೇಕ್ಗೆ ಟಾಪಿಂಗ್ಸ್ ಹಾಕ್ಕೊಡ್ತಾರೆ, ಆ ಥರ ತುಂಬ ಫೇಮಸ್ ಅಂತಪ್ಪ ಇಲ್ಲಿದ್ದು ಸ್ವೀಟು ಆ್ಯಕ್ಚುಲಿ. ಬಟ್ ಚೆನ್ನಾಗೇನೋ ಕಾಣಿಸ್ತಾ ಇದೆ, ನೋಡೋಣ.
ಚಿನ್ನು, ನಮ್ಮ ಗೈಡ್ ಯಾರೋ ತಿಂಡಿ ಪೋತಿ ಇಬ್ರು, ಅವ್ರು ಫೆರಾರೋ ತಗೊಂಡಿದ್ದಾರೆ.
It's nice, it's good.
Is it good?
<laughs> ನಾವು ಸ್ಟ್ರಾಬೆರಿ ತಗೊತಾ ಇದ್ದೀವಿ.
ಓ ಸಖತ್ತಾಗಿದೆ.
ಚೀಸ್ ಕೇಕ್ ಇದು.
ಹಾಂ
Pag nilaglag mo to, sipain ko ulit.
ಹ್ಞೂ
Sipain mo muna ako sa pe.
Wow,
ಚೆನ್ನಾಗಿದ್ಯಾ? ಅಷ್ಟೇ ಎಷ್ಟು ಹಾಕೊಳ್ಳಿ ಸ್ಟ್ರಾಬೆರಿ? ಹಾಂ,
Than the typical cheesecake.
Yeah,
she love sweet I guess. You love sweet?
<laughs>
<laughs>
ತುಂಬ ಚೆನ್ನಾಗಿದೆ ಕಿರಣ. ಹಾಂ
ಹಾಂ ಹ್ಞೂ ಹೆಂಗೈತೆ ಗೊತ್ತಾ?
ಅಲ್ಲ, ಆ್ಯಕ್ಚುಲಿ ಚೆನ್ನಾಗಿದೆ.
ಇದನ್ನು ತಿಂದರೆ 10 kg ದಪ್ಪ ಆಗ್ತೀವಿ. ಓ ಯಾವಲೇ ಟಿಶ್ಯೂ ಕೊಟ್ಲಲ್ಲ, ಇಸ್ಕೋ ಟಿಶ್ಯೂ.
<laughs> ಮುಯ್ ಬಿಯಾನೆ ಮುಯ್ ಬಿಯಾನೆ, ತಿನ್ನು ತಿನ್ನು ತಿನ್ನು.
ಅದೇ ಇದೇ ಜೂನ್ 17ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ. ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಹೆಂಗಿರುತ್ತೆ ಗೊತ್ತಾ? ಇದು ಜಿಪ್ಸಿ ಅಂತಾರೆ. ಸಖತ್ ಬಂದಿರೋದು ಗುರು. What is this called? Gypsy, jeepney.
How much is the fare for one ride? 13 or 30?
13.
30. 1 3.
13 ಬರೀ 5 ರೂಪಾಯಿ.
Ah, okay, okay. ಹಾ,
5 ರೂಪಾಯಿ ಎಲ್ಲ ಕಡೆ ನೋಡಿ. ಇಲ್ಲಿ ಕೈ ಹಿಡ್ಕೊಳಕ್ಕೆ ಹಿಂಗೆ ಕೊಟ್ಟವ್ರೆ. ಆ್ಯಕ್ಚುಲಿ ಏನು ಆಶಾ ಇದು ಜಿಪ್ಸಿ?
ಜಿಪ್ಸಿ ಬಂದ್ಬಿಟ್ಟು ಅಮೆರಿಕದವರು 40 ವರ್ಷ ಇರ್ತಾರೆ ಇಲ್ಲಿ. ಅಮೆರಿಕನ್ ವಾರ್ ವೆಹಿಕಲ್ಸ್ ಇರ್ತಾವಲ್ಲ, ಅವರಿಲ್ಲ ಆಳ್ಬೇಕಾದ್ರೆ ಏನ್ ಮಾಡ್ತಾರೆ, ಪೀಸ್ ಟ್ರೀಟಿ ಆಗುತ್ತೆ ಸ್ಪ್ಯಾನಿಷ್ ಅವ್ರಿಗೂ ಅಮೆರಿಕನ್ಸ್ ಅವ್ರಿಗೂ. ಅಮೆರಿಕನ್ಸ್ ಅವ್ರು ಹೋದಾದ್ಮೇಲೆ ಈ ತರ ಗಾಡಿಗಳನ್ನ ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಇವರು ಫಿಲಿಪೀನ್ಸ್ ಅವರು ಸೂಪರ್ ಬುದ್ಧಿ ಬಂದ್ರು, ಇದನ್ನ ಮಾಡಿಫೈ ಮಾಡ್ಕೊಂಡು ಪಬ್ಲಿಕ್ ವೆಹಿಕಲ್ ಆಗಿ ಮಾಡ್ಕೊಂಡಿದ್ದಾರೆ ಇವಾಗ.
So driver drives and collects money. So how can you trust people that everybody gives? How can you trust?
Because there's so many people you can.
They will say you are not given, give.
Sometimes some people, they're not paying. <laughs>
Okay. ನೋಡಿ ಗುರು, ಟ್ರಸ್ಟ್ ಸಿಸ್ಟಮ್. ಪಾಪ ಡ್ರೈವರೇ ಕಂಡಕ್ಟ್ರು, ಅವರೇ ಡ್ರೈವರು.
ಸೊ ನಾನು ಅವಾಗಲೇ ಕೇಳ್ತೀನಲ್ಲ, ನಿಮ್ಗೆ ಪ್ರಶ್ನೆ ಕೇಳಿದ್ದೆ, ಏಂತಕ್ಕೆ ಇಂಗ್ಲೀಷ್ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅಂತ. 40 ವರ್ಷ ಅಮೆರಿಕದವರು ಆಳ್ವಿಕೆ ಮಾಡಿದ್ರಿಂದ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾರೆ ಇಲ್ಲಿ.
ಆಲ್ಮೋಸ್ಟ್ ಎಲ್ಲರೂ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾರೆ. Do they teach English in school here?
Yes. Even in preschool,
ಹಾಂ, Philippines and English.
Yes.
Okay, English ಮತ್ತು ಫಿಲಿಪೀನ್ಸು ಸ್ಕೂಲಿಂದಲೇ ಸ್ಟಾರ್ಟ್ ಮಾಡ್ತಾರಂತೆ. ಅದಕ್ಕೆ ಇಲ್ಲಿ so that's the reason many people work in call centers.
Yes.
Customer representatives, right? Yeah.
ಎಲ್ಲಿ ಎಷ್ಟೊಂದು ಜನ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾರೆ ಇಲ್ಲಿ. ಏನು ಆಗ್ತಾವನೆ ಗುರು, ಪೆಟ್ರೋಲಾ? ಓ, ಡೀಸೆಲ್ ಗ್ಯಾಸಲಿನ್ ಹಾಕ್ತಾವನೆ ಚಿನ್ನೋ. ಹಿಂಗೆ ಅಲ್ಲೇ ಗ್ಯಾಸಲಿನ್ ಹಾಕೊಂಡು ಹಂಗೆ ಓಡಿಸ್ಕೊಂಡು ಹೋಗ್ತಾ ಇರೋದು.
ಓ ಹಂಗೆ ಪಾಪ ಕಂಡಕ್ಟ್ರು, ಕ್ಲೀನರು, ಡ್ರೈವರು ಎಲ್ಲ ಒಬ್ರೇ.
ಹಾಂ, ಗ್ಯಾಸಲಿನ್ ಸಖತ್ ಕಾಮಿಡಿ ಗುರು. ಹಾಕ್ದ ಡೀಸೆಲ್ಲು ಚಿನ್ನು, ಇಲ್ಲಾಂದ್ರೆ ಓಡಲ್ಲ ಗಾಡಿ.
20 ಜನ ಕೂರ್ಬೋದು ಕಿರಣ್. ಓ ಲೈಟ್ ಹಾಕಿದ್ರು.
ಓ, ಡಿಸ್ಕೋ ಲೈಟು
ಏ ಲಾ, ಇದರದು ಯಾವ್ದದು ಉದ್ದದ ಕಾರು ಬರ್ತಲ್ಲ, ಬಾಯಿಗೆ ಬರ್ತಲ್ಲ, ಯಾವ್ದದು?
ಕತ್ಲಾಗ್ತಿದ್ದಂಗೆ. Limousine.
Limo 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 limo, Philippines limo ಗುರು ಇದು.
ಫಿಲಿಪೀನ್ಸಲ್ಲಿ ಲಿಮೋಲ್ ಹೋಯ್ತಾ ಇದೀವಿ. ಲೈಟ್ ಗೀಟ್ ಎಲ್ಲ ಹಾಕೊಂಡು ಒಳ್ಳೆ ಡಿಸ್ಕೋ ಥರ ಸೆಟಪ್ ಮಾಡ್ಬಿಟ್ಟ. ಹಾಡ್ ಹಾಕ್ಬಿಟ್ರೆ ಮುಗೀತು.
ಲಿಮೋನೆ ಪಾರ್ಟಿ ವೆಹಿಕಲ್.
ಸಖತ್ ಕಾಮಿಡಿ ಗುರು, ಒಳ್ಳೆ ಎಕ್ಸ್ಪೀರಿಯನ್ಸು. ತಾತ ಕಲರ್ ಕಲರಾಗಿ ಕಾಣಿಸ್ತಾವನೆ. 5 ರೂಪಾಯಿಗೆ ಇಡೀ ಸಿಟಿ ತಿರ್ಗಾಡ್ಬೋದು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಅಲ್ವಾ?
ಸೂಪರ್ ಇದೆ, ಗಾಳಿ ಬರ್ತಾ ಇದೆ, AC ತರ ಈ ಶೆಕೆಗೆ.
ಹಾಂ, ಎಲ್ಲ ಚೈನಾ ಐಟಮ್ಸ್ ನೋಡ್ಬೇಕಂದ್ರೆ ನಾವು ಇಲ್ಲಿಗೆ ಬರಬೇಕು. ಯಾಕಂದರೆ ಇಲ್ಲೆಲ್ಲ ಸೆಕೆಂಡ್ ಹ್ಯಾಂಡ್ ಪ್ರಾಡಕ್ಟ್ಸ್ ಬರುತ್ತಪ್ಪ. ಚೈನಾದು ಸೆಕೆಂಡ್ ಹ್ಯಾಂಡ್ ಪ್ರಾಡಕ್ಟ್ಸ್ ಎಲ್ಲ ಸಖತ್ ಫೇಮಸ್ ಇಲ್ಲಿ. ಬನ್ನಿ, ಇಲ್ಲಿ ಸೆಕೆಂಡ್ ಹ್ಯಾಂಡ್ ಪ್ರಾಡಕ್ಟ್ಸು 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ, 4 ರೂಪಾಯಿಂದ ಸಿಗುತ್ತಂತೆ ನಮ್ಮ ಇಂಡಿಯನ್ ಕರೆನ್ಸಿಗೆ. ಏನು ಬೇಕಾದ್ರೂ China products ಅಲ್ವಾ?
China product famous ಇಲ್ಲಿ. ಹಾ
ಇಡೀ ಏಷ್ಯಾಲಿ ಚೈನಾ ಆದಮೇಲೆ ಇಲ್ಲೇ ಅಂತ ಸಖತ್ ಕಮ್ಮಿಗೆ ಸಿಗೋದು ಸೆಕೆಂಡ್ ಹ್ಯಾಂಡ್ ಪ್ರಾಡಕ್ಟ್ಸು. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಥೈಲ್ಯಾಂಡ್ ಆದಮೇಲೆ ಅವನಲ್ಲ ಇವಳು ಅಂತಾರಲ್ಲ, ಅವರಿರೋದು ಇಲ್ಲೇ ಫಿಲಿಪೀನ್ಸಲ್ಲಿ.
ಹಾ, ತುಂಬಾ ಜಾಸ್ತಿ ಇಲ್ಲಿ. ಆಮೇಲೆ ಅವ್ರು ಎಷ್ಟು ಕೆಲಸ ಮಾಡ್ತಾರೆ ಗೊತ್ತಾ, ಸುಮ್ನೆ ಓತ್ಲ ಹೊಡಿಯಲ್ಲ ಯಾರೂನು,
ಭಿಕ್ಷೆ ಬಿಡಲ್ಲ, ಒಬ್ರು ಭಿಕ್ಷೆ ಬಿಡಲ್ಲ, ಎಲ್ಲ ಕೆಲಸ ಮಾಡ್ತಾರೆ.
ಭಿಕ್ಷೆ ಇಲ್ಲ, ಸಕ್ಕದಾಗಿ ಕೆಲಸ ಮಾಡ್ತಾರೆ. ಅದು ಎಲ್ಲ ಕಸ್ಟಮರ್ ಜೊತೆ ಇಂಟ್ರಾಕ್ಟ್ ತುಂಬಾ ಚೆನ್ನಾಗಿ ಮಾಡ್ತಾರಂತೆ, ಅದಕ್ಕೆ ಅವ್ರಿಗೆ ತುಂಬಾ ಚೆನ್ನಾಗಿ ಕೆಲಸ ಕೊಡ್ತಾರೆ ಇಲ್ಲಿ.
ಹಾಂ ಅಲ್ವಾ?
ಹಾ,
ಅದಕ್ಕೆ ಅವನಲ್ಲ ಅವಳಿಗೆ ಮರ್ಯಾದೆ ಜಾಸ್ತಿ ಇಲ್ಲಿ. ಓ, ಏನು ಗುರು ಇದು ಲೋಕಲ್ ಮಾರ್ಕೆಟು, ಎಲ್ಲ ಸೆಕೆಂಡ್ ಹ್ಯಾಂಡ್ ಐಟಮು. ಈ ಬಟ್ಟೆಗಳೆಲ್ಲ ನೋಡ್ತಾ ಇದ್ದೀರಾ ನೀವು, ಬರೀ 15 ರೂಪಾಯಿ 20 ರೂಪಾಯಿ ಟೀ ಶರ್ಟ್ಗಳು ಗುರು. ನಮ್ಮ ಸಂಡೇ
ಅದ್ರಲ್ಲಿ ನೋಡಿದ್ವಲ್ಲ ನಾವಲ್ಲಿ ಒಂದ್ ಸ್ಲಮ್ ಅಲ್ಲಿ ನಾವು ವಾಶ್ ಮಾಡಿದ್ರೆ ನೋಡಿದ್ವಲ್ಲ, ಅಲ್ಲೆಲ್ಲ ಇಲ್ಲೇ ಬಂದ್ ಮಾರ್ಕೊಳ್ಳೋದು.
ಓ ಎಲ್ಲ ಬ್ರ್ಯಾಂಡೆಡು, ಮೈಕಲ್ ಕೋರ್ಸು, ಗೂಚಿ. ಓ
ಓನ್ಲಿ 200 ಅಷ್ಟೇ.
250 ರೂಪಾಯಿ ಅಂತೆ,
200 ಯೂರೋಸ್ ಇಲ್ಲ, 200 ಇದು ಪೆಸೋಸ್.
250 ಇಂಡಿಯನ್ ರುಪೀಸ್ ಅಷ್ಟೇ.
Thank you.
Thank you, thank you.
MK, Gucci, Coach, Louis Vuitton ಏನು ಬೇಕು ಎಲ್ಲ ಸಿಗುತ್ತಿಲ್ಲಿ, ಇಂಥ ಸಿಗಲ್ಲ ಅಂತಿಲ್ಲ. ಎಲ್ಲ ಸೆಕೆಂಡ್ ಹ್ಯಾಂಡ್ ಶೂಗಳು 100 ರೂಪಾಯಿ ಇಲ್ಲ 50 ರೂಪಾಯಿ, 55 ರೂಪಾಯಿ ಅಷ್ಟೇನಾ ಗುರು?
60 ರೂಪಾಯಿ 70 ರೂಪಾಯಿ ಅಷ್ಟೇ ಇವೆಲ್ಲ.
ಎಲ್ಲ ಸೆಕೆಂಡ್ ಹ್ಯಾಂಡ್ಗಳು ಗುರು. ಬ್ಯಾಗ್ಗಳಿಂದ ಹಿಡ್ದು ಶೂಗಳಿಂದ ಚಪ್ಪಲಿಯಿಂದ ಹಿಡ್ದು ಎಲ್ಲ ಸಿಗ್ತವೆ ಗುರು.
Local market, Malleshwaram market.
ಹಾಂ, ಏ ಮಲ್ಲೇಶ್ವರಂ ಅಲ್ಲಮ್ಮ, ಶಿವಾಜಿನಗರ್ ಸಂಡೇ ಬಜಾರ್ ಇದ್ದಾಗೆ ನಮ್ಮ ಮಲ್ಲೇಶ್ವರಂ ಎಲ್ಲ ಸಖತ್ತಾಗಿರುತ್ತೆ.
ಹಾ, ಕರೆಕ್ಟ್ ಕರೆಕ್ಟ್, ಮಲ್ಲೇಶ್ವರಂ ಅಲ್ಲ, ಹಾ ಶಿವಾಜಿನಗರ ಮಾರ್ಕೆಟ್ ಅಲ್ವಾ? ಸೇಮ್ ಕಿರಣ್, ಕರೆಕ್ಟು.
ಹಾಂ, same Shivajinagar, same Shivajinagar market, ಎಕ್ಕಡೆ ನೋಡಿದ್ರು ಅದೇ.
ಆ church street ಇಂದ ಇರ್ತಲ್ಲ. Hello hello.
Hello hello, cool ಆಯಿತು. ಜನಗಳು ಇವಾಗ ಜಾಸ್ತಿ ಆಗ್ತಾವ್ರ ಒಂದು ಸ್ವಲ್ಪ, ಬರ್ತಾ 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 ಶಾಪಿಂಗ್ ಬರೋ ಜನಗಳು.
Commercial ಶಾಪಿಂಗ್ ಸೆಂಟರ್ ಇದು ಗೊತ್ತಾ?
ಹೌದಾ? ಓ, ಇಲ್ಲಿ ಓಪನ್ ಆಯ್ತು ನೋಡ್ಚಿನು, ನಮ್ಮ ಯಶವಂತಪುರ ಮಂಡಿ ಓಪನ್ ಆದಂಗೆ.
ಓಹೋ,
ಓಹೋ ಅಣ್ಣ, ಹೆವಿ ಕ್ರೌಡೆಡ್. ಈ ಕಡೆ ಮೀಟು ಎಲ್ಲ ಮಿಕ್ಸು ಚಿನ್ನು, ಇಂಥದ್ದು ಅಂತಿಲ್ಲ.
ಮೀಟು ತರಕಾರಿ,
ಹಾಂ, ಮೀಟು, ತರಕಾರಿ, ಹಣ್ಣುಗಳು ನೋಡಿ. ಮಾಂಸದ ಪಕ್ಕನೇ ಅಲ್ಲಿ ತರಕಾರಿ ಮಾರ್ತಾವ್ರೆ. ಇದು ನೋಡಿದ್ರೆ ಅಲ್ಲಿ ಸ್ಮೋಕಿ ಮೌಂಟೇನಲ್ಲಿ ಹೋದ್ವಲ್ಲ, ಅಲ್ಲಿ ಮಾರೋದನ್ನ ತಗೊಂಬಂದು ಇಲ್ಲಿ ಮಾರ್ತಾರೆ ಚಿನ್ನ ಕಮ್ಮಿ ರೇಟ್ಗೆ. ಅವರೇ ಇವರೆಲ್ಲ.
ಗುಡ್ಡೆ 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 ತರಕಾರಿ
ಗುಡ್ಡೆ ತರಕಾರಿ.
ಏನೇನೆಲ್ಲ ನೋಡ್ಬಿಟ್ಟಿವಿ. Market, food, street food.
ಯಪ್ಪ ಗುರು, ಇಲ್ಲಿ ಏನು ಮಾಂಸದ ಅಂಗಡಿ ಒಳಗೆ ಬಂದ್ಬಿಟ್ಟು ನಾವು ತಗ್ಲಾಕೊಂಡ್ಬಿಟ್ಟಿದ್ದೀವಿ. ಏನೇನೋ ಇಟ್ಟವ್ರು ಗುರು. ಏನಿದೆ, ಎಣ್ಣೆ ಸೆಲ್ ಮಾಡ್ತಾವ್ರೆ, ಅಡುಗೆ ಎಣ್ಣೆ ಅನಿಸುತ್ತೆ. ಇಲ್ಲಿ ಚಿಕನ್ ಜಾಸ್ತಿ, ಚಿಕನ್ನು ಮತ್ತು ಪೋರ್ಕು.
ಇಲ್ಲ, ಚಿಕನ್ ಮತ್ತೆ ಮೀನು ಕಿರಣ ನೋಡಿ ಈ ಕಡೆ ಫುಲ್ ಮೀನುಗಳು.
ಹೌದಾ? ಓ, ಈ ಕಡೆ ಫುಲ್ ಮೀನುಗಳಾ?
ಹಾ,
ಚಿಕನ್ನು ಮೀನು ಹೆವಿ. ಓ, ಇಲ್ಲೂ ಮೀನು ಮಾರ್ತಾವನಲ್ಲ ಶಿಷ್ಯ. ಹಾಂ, ಬೇಡ ಶಿಷ್ಯ, ತಿನ್ನಪ್ಪ ನೀನೇ, ಹೊಟ್ಟೆ ನೋವು ಬರ್ತದೆ.
ಮ್ಯಾರಿನೇಟ್ ಮಾಡ್ಬಿಟ್ರಂಗಾರೆ, ಕ್ಲೀನ್ ಮಾಡಿಟ್ಟವ್ರೆ.
ಹಾಂ ಚಿನ್ನು, ಹಂಗೆ ತಿನ್ನೋದು. ಓ, ಕ್ರ್ಯಾಬು ಚಿನ್ನು, ಸೀ ಶೆಲ್ಸು, ಕ್ರ್ಯಾಬ್ಸು.
ಮ್ಯೂಸಲ್ಸ್ ಮ್ಯೂಸಲ್ಸ್
ಹಾಂ, ಇನ್ನೂ ಬದುಕಿದಾವೆ
ಕೈಗೆ ಇಟ್ಬಿಟ್ಟು ಆಮೇಲೆ ಕಟ್ಟಾಡ್ತದು
ಫ್ರೆಶ್ಶು.
ಫ್ರೆಶ್ ಹಿಂಗೆ. ಏ ಪೋಟ್ ಹೇಳಿ ಕೇಳಿ ಇದು.
ಹಾಂ, ಪೋರ್ಟ್ ಜಾಗ.
ಹಾ
ಓ, ಇದು ಫುಲ್ ಮ್ಯಾರಿನೇಟ್ ಮಾಡ್ಬಿಟ್ಟವ್ರೆ ಮೀನನ್ನ ಚಿನ್ನು. ಹಂಗೆ ತೊಗೊಂಡೋಗಿ ಸುಮ್ಮನೆ ತಿನ್ನೋದಾ ಚಿನ್ನು? ಬರೀ 40 ರೂಪಾಯಿ ಅಂತೆ ಇದು.
ಅಲ್ವಾ?
ಹ್ಞೂ,
ಸೀಸನ್ ಯಾ, ಹೌದು, ಮ್ಯಾರಿನೇಟ್ ಮಾಡಿರೋದು ಆಲ್ರೆಡಿ ಕಿರಣ.
ಇದು 40 ರೂಪಾಯಿ, ಇದು 70 ರೂಪಾಯಿ ಅಂತೆ.
ಹೋಗಿ ಬೇಯಿಸ್ಕೊಂಡದಷ್ಟೇ.
ಒಂದು this also marinated.
Marinated chicken.
Oh, full ಖಾರ ಎಲ್ಲ ಹಾಕ್ಬಿಟ್ಟು ಇಕ್ಬಿಟ್ಟವ್ರೆ ಗುರು. ಮನೆಗೆ ಹೋಗಿ ಸುಮ್ಮನೆ ಬೇಯಿಸ್ಕೊಂಡ್ರೆ ಆಯಿತು ಅಷ್ಟೇ. ಓ, ಇಲ್ಲಿ ನೋಡಿ ಮೀನು ಕರ್ದಿಟ್ಬಿಟ್ಟವನೆ ಚಿನ್ನು. ಎಷ್ಟು ಕಮ್ಮಿ ಗೊತ್ತಾ? 75 ರೂಪಾಯಿ ಅಂತೆ ಇದು ಒಂದು ಬಡ್ಡಿಗೆ, ಒಂದು ಮೀನಿಗೆ.
ಯಪ್ಪ, ಎಷ್ಟು ಕಾಸ್ಟ್ಲಿ ಮೀನು ಅದು.
ಹ್ಞೂ, 75 ರೂಪಾಯಿ ಅಷ್ಟೇ ಅಂತೆ.
ಫ್ರೆಶ್ಶು, ಫ್ರೀಸಿಗೆ ಗೀಸಿಗೆ ಇಟ್ಟಿಲ್ಲ.
ಹಾಂ,
Pesos only.
80, it's so cheap.
Yeah yeah
ಇಲ್ಲಿ ನೋಡಿ, ಇಲ್ಲಿ
Everything is cheap.
ಏನು ಗುರು, ಒಂದು ದೊಡ್ಡ ಮೀನು 2000 3000 ರೂಪಾಯಿ ಮೀನು ಇಲ್ಲಿ ಬರೀ 55 ರೂಪಾಯಿ 60 ರೂಪಾಯಿ ಫ್ರೆಶ್ ಆಗಿರೋದು.
sea food is very cheap here. Yeah ಕಿರಣ ಇಲ್ಲೇ ಸಿಗುತ್ತಲ್ಲ ಕಿರಣ, ಅವ್ರು ಎತ್ತಕೊಂಬತ್ತಾರೆ.
ಹಾಯ್. ಹಾಂ ಅಂದರು ಏನೇ ತಕೊಂಬಂದರು. ಓಹೋ, ತರಕಾರಿಗಳು ನೋಡಿ, ಇವೆಲ್ಲ ಏನು 5-5 ರೂಪಾಯಿ 10-10 ರೂಪಾಯಿ ಅಷ್ಟೇ ತರಕಾರಿ. ಇಷ್ಟು ಕ್ಯಾರೆಟ್ಗೆ ಚಿನ್ನು 25 ರೂಪಾಯಿ ಅಂತೆ.
20 pesos.
ಹಾಂ, ಇದೊಂದು ಗುರು 70 ರೂಪಾಯಿ ಅಂತೆ ಇಷ್ಟು ಫುಲ್ ಮೀನಿಗೆ. 50 ಪೀಸಸ್ಸು ಆಲ್ಮೋಸ್ಟ್ 75 ರೂಪಾಯಿ ಇಷ್ಟು ಫುಲ್ ಪೀಸಸ್ಗೆ ಮೀನಿಗೆ. ಓಹೋ ಹೋ ಹೋ ಹೋ. ಹಲೋ, ಸೀಗಡಿ ಮೀನು, Octopus.
What is this? Shrimps. Okay. ಏ ಸಿಗಡಿ ಸಿಗಡಿ ಕಿರಣ.
ಹಾಂ, ಸೀಗಡಿ ಇಲ್ಲಿ ನೋಡಿ, ಇಲ್ಲಿದೆ ಆಕ್ಟೋಪಸ್ಸು.
ಹಾ
ಆಕ್ಟೋಪಸ್ ಏನಿದು? ಸ್ಕ್ವಿಡ್ಡು.
ಸ್ಕ್ವಿಡ್ ಸ್ಕ್ವಿಡ್.
ಹಾಂ, ಅಶಾ ಸ್ಕ್ವಿಡ್ಡು ಬರೀ 300 ರೂಪಾಯಿ ಅಂತೆ ಒಂದು ಕೆಜಿಗೆ. ಇಂಡಿಯಾಲಿ 2500 ರೂಪಾಯಿ. ಇವೆಲ್ಲ ನೀವು ನೋಡ್ತಾ ಇಲ್ಲ, ಬರೀ 50 60 70 ರೂಪಾಯಿಗೆ ಅಷ್ಟೇ. ಹೇಳಿಲ್ವಾ ಮೋಸ್ಟ್ ಚೀಪೆಸ್ಟ್ ಏರಿಯಾ ಇದು ಅಂತ ಇಡೀ ಏಷ್ಯಾಲೇ. ಅಷ್ಟು ಕಮ್ಮಿ ರೇಟಿಗೆ ನಿಮ್ಗೆ ಎಲ್ಲೂ ಸಿಗಲ್ಲ ಗುರು. ಹಣ್ಣಿಂದ ಹಿಡ್ದು ತರಕಾರಿಯಿಂದ ಹಿಡ್ದು ಏನಾದರೂ ಆಗಿರಲಿ. ದೊಂಬಿ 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 ಜನಗಳು ಇಲ್ಲಿ. ಎಂತೆಂಥ ಗಾಡಿಗಳು ನೋಡಿ, ಟ್ರಾನ್ಸ್ಪೋರ್ಟೇಷನ್ಗೆ ಯೂಸ್ ಮಾಡೋ ಗಾಡಿಗಳು ಇವೆಲ್ಲ. ನಾವು ಇವಾಗಲೇ ಬಂದ್ವಲ್ಲ ಜಿಮ್ನಿ ಇದು. ನೈಟ್ ಆಗ್ತಿದ್ದಂಗೆ ವೈಬ್ಗಳು ಇನ್ನೂ ಚೇಂಜ್ ಆಗ್ಬಿಡುತ್ತೆ ಗುರು ಇಲ್ಲಿ ಜನಗಳದ್ದು. ಎಲ್ಲ ಚೈನಾ ಮಾಲ್ಗಳು ಅಂತೆ, ಹೆವಿ ಚೈನಾ ಮಾಲ್ಗಳು.
ಹಾ ಹಾ
ಹಲೋ
ಅವನೆಲ್ಲ ಅವಳು ಜಾಸ್ತಿ ಅಂತ ಹೇಳಿದ್ವಲ್ಲ.
ಅಲ್ವಾ?
ಹಾ ಇಲ್ಲ ಇಲ್ಲ, ಭಿಕ್ಷೆ ಬಿಡ್ತಲ್ಲ, ಕೆಲಸ ಮಾಡ್ತಾರೆ ಎಲ್ಲರೂ.
ಆದರೆ ಒಬ್ಬರು ಭಿಕ್ಷೆ ಬೇಡೋರು ನೋಡಿದ್ದೀರಾ ನೀನು ಅಲ್ವಾ? ಕಷ್ಟ ಬಿದ್ದು ಕೆಲಸ ಮಾಡ್ತಾವ್ರೆ ಗುರು, ಅದು ಇಂಪಾರ್ಟೆಂಟು. ಒಬ್ಬರು ಭಿಕ್ಷೆ ಬೇಡೋದು ನೋಡಿಲ್ಲ ನಾನು. ಇಡೀ ಏಷ್ಯಾಲಿ ಚೈನಾ ಆದಮೇಲೆ ಇಲ್ಲೇ ಅಂತೆ ಎಲ್ಲ ಸೆಕೆಂಡ್ ಹ್ಯಾಂಡ್ ಮಾಲ್ಗಳು ತುಂಬ ಕಮ್ಮಿಗೆ ಸಿಗೋದು. ಚಪ್ಪಲಿಯಿಂದ ಹಿಡ್ದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸಿಂದ ಹಿಡ್ದು ಎಲ್ಲ.
ಹಾಯ್ ಅವ್ರು ಅವಾಗ ನಗ್ತಾ ನಗ್ತಾ ಬರ್ತಾ ಇದ್ರಿಂದ ಕಿಟಿ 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 ಅಂತ
ಹಲೋ ಹಲೋ, ಕಿಚಿ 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 ಕಿಚಿ
ನೋಡ್ತಾ ಇದ್ದ ಅವಾಗಿಂದ ಏನಕ್ಕೆ ಅಂತ. ಕ್ಯಾಮ್ರಾ ಅಂದ್ರೆ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ ಹುಡುಗಿರಂತೂ ಇಲ್ಲಿ.
ಅಲ್ವಾ? ನಾವು ನೋಡಿದ್ವಲ್ಲ, ಎಲ್ಲೋ ಸ್ಲಮ್ಮಲ್ಲಿ ಇಂಟರ್ನೆಟ್ ಯೂಸ್ ಮಾಡ್ತಿದ್ದವ್ರನ್ನ.
ಹ್ಞೂ ಯಾವ ಸ್ಲಮ್ಮು, ಎಲ್ಲಿದೆ ಪ್ಲೇಸು?
ಹಾಂ
11 ವರ್ಷ ಹುಡುಗಿ ಕೈಲಿ ಮೊಬೈಲ್ ಫೇಸ್ಬುಕ್ ನೋಡ್ತಾ ಐತೆ. ಅವ್ನು ಯಾರೋ ಒಬ್ಬ ಹುಡುಗ ಹುಡುಗಿರ ಚಾಟ್ ಮಾಡ್ತಾ ಇದ್ದ ಫೇಸ್ಬುಕ್ಕಲ್ಲಿ.
ಅಲ್ವಾ? ಚಿನ್ನ ಆಟೋಲ ಬಿಡೋಣ, ಬೆಸ್ಟು.
ಬೆಸ್ಟು. ಹಾ ಹಾ
200 ಕೊಟ್ಟರೆ ಆಟೋಲ್ಲಿ ಕರ್ಕೊಂಡೋಗ್ತಾನೆ ಶಿಷ್ಯ. ಇನ್ನೊಂದೇನು ಗೊತ್ತಾ, ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕಾಗಿರೋದು ಮನಿಲಲ್ಲಿ ಆಟೋ ಓಡಾಡ್ಬೇಕಂತೆ ಗುರು. ಲೋಕಲ್ ಆಟೋ ಓಡಾಡಿದ್ರೆ ಏನೋ ಒಂಥರ ಮಜಾ ಅಂತೆ.
ಆದರೆ
ಎಲ್ಲಾ ತರ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತಿರ್ಗಾಡ್ಬಿಟ್ಟಿದೀವಿ.
ఏంತು ಗೊತ್ತಾ, ಫಾಸ್ಟಾಗಿ ಹೋಯ್ತಾನೆ. ಕಾರಲ್ಲಿ ಹೋದ್ರೆ ಇವತ್ತೆಲ್ಲ ಹೋಯ್ತೀವಿ ಗುರು. ಈ ಗಾಡೀಲೂ ತಿರ್ಗಾಡಿದ್ವಿ, ಇನ್ನು ಎಂತೆಂಥ ಗಾಡೀಲಿ ತಿರ್ಗಾಡಿದ್ವಿ ಗುರು. ಆ್ಯಕ್ಚುಲಿ ಈ ಆಟೋ ಬಂದ್ಬಿಟ್ಟು ಸೇಮ್ ನಮ್ಮ ಥರನೇ, ಆದರೆ ನಾವು ಬೇರೆ ಕಡೆ ನೋಡಿದ್ವಲ್ಲ ಅದು ಬೇರೆ ಥರ ಆಟೋ. ಇದು ಟುಕ್ ಟುಕ್ ಅಂತಾರೆ ಇವರು. ಯಾವ ಕಂಪ್ನಿದು ಗೊತ್ತಿಲ್ಲಪ್ಪ. ಚೆನ್ನಾಗಿದೆ ಆಟೋ. ಹಲೋ, ಅಯ್ಯೋ ಏನೋ ಹೇಳ್ದಾಗ ಅರ್ಥ ಆಗ್ಲಿಲ್ಲ. I 89 ಅಂತ. ಹಲೋ, ಎಲ್ಲ ಆಟೋದವರು ಫ್ರೆಂಡು. ಆಶಾ ಆಟೋದವ್ರಿಗೆ ರೂಟ್ ಹೇಳ್ತಾವಳು ಇಲ್ಲಿ.
ಅವನು ಗೊತ್ತು ಗೊತ್ತು ನನಗೆ ಶಾರ್ಟ್ ಕಟ್ ಅಂತ ಹೇಳ್ದೆ ಆಮೇಲೆ.
ಬೆಂಗಳೂರು ಅನ್ಕೊಂಬಿಟ್ಟವಳು ಆಶಾ.
ಅಣ್ಣ ಅಣ್ಣ.
ಶಾರ್ಟ್ ಕಟ್ಟಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ ಅಂದ ಅವನು. ಮನಿಲಾ ಸಿಟಿನ ಫುಲ್ ತಿರ್ಗಾಡಿದ್ದಾಯ್ತು. ಇದೇ ಜೂನ್ 17ನೇ ತಾರೀಕು ನಾವು ಚೈನಾ ಕರ್ಕೊಂಡು ಹೋಗ್ತಾ ಇದ್ದೀವಿ. ಜುಲೈ 27ನೇ ತಾರೀಕು ಕೀನ್ಯಾ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬ್ಯಾಗ್ ಎತ್ಕೊಂಬಂದರೆ ಸಾಕು, ನಾವು ಸೇಫಾಗಿ ಕೀನ್ಯಾಗೆ ಜಪಾನ್ಗೆ ಕರ್ಕೊಂಡೋಗಿ ವಾಪಸ್ ಬೆಂಗಳೂರು ಏರ್ಪೋರ್ಟ್ಗೆ ಕರ್ಕೊಂಬಂದು ಬಿಡ್ತೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಿಮ್ಮ ಸ್ಲಾಟ್ನ ಬೇಗ ಬುಕ್ ಮಾಡ್ಕೊಳ್ಳಿ. ಸಖತ್ ಬೇಗ ಖಾಲಿ ಆಗ್ತಾಯಿದೆ. ಎಲ್ಲರೂ ಒಟ್ಟಿಗೆ ಜೂನ್ 17ನೇ ತಾರೀಕು ಚೈನಾಗೆ ಹೋಗೋಣ, ಜುಲೈ 27ನೇ ತಾರೀಕು ಕೀನ್ಯಾಗೆ ಹೋಗೋಣ. ಇವಾಗ ಸದ್ಯಕ್ಕೆ ಆಟೋವನ್ನು ಬೇಗ ಕರ್ಕೊಂಡೋಗ್ಲಿ, ಮನೆಗೆ ಹೋಟ್ಲಿಗೆ ಹೋಗ್ತೀವಿ.